ಅಪ್ಪ ಎಲ್ಲಿಗೆ ಹೋಗ್ತಿದ್ದಾರೆ? ಅಯ್ಯೋ, ಯಾವ ಕಡೆ ಹೋದ್ರಪ್ಪ?
ಆರಾಧ್ಯ, ಸಿಗ್ತೇನೆ, ಬಾ ಬಾ ಬಾ.
ವಾವ್, ಸೇತುವೆ ಎಷ್ಟು ಚಂದ ಇದೆ.
ಈ ಸೇತುವೆ ತುಂಬ ಚಂದ ಇದೆ ಅಲ್ಲ ನೋಡ್ಲಿಕ್ಕೆ? ನಾನು ನಿಂಗೆ ಒಂದು ಪ್ರಶ್ನೆ ಕೇಳ್ತೇನೆ.
ಆಯ್ತಪ್ಪ, ಏನಾದ್ರು ತರಲೆ ಪ್ರಶ್ನೆ ಕೇಳ್ತೀರಿ ಅಂತ ಗೊತ್ತುಂಟು, ಕೇಳಿ.
ಈಗ ಈ ಸೇತುವೆ ಮಾಡ್ಲಿಕ್ಕೆ ಉಂಟಲ್ಲ, ಒಬ್ರಿಗೆ ಹದಿನೈದು ದಿನ ಬೇಕು, ಅದೇ ಮೂರು ಜನರಿಗೆ ಐದು ದಿನ ಸಾಕು. ಈಗ ಇಂಥದ್ದೇ ಒಂದು ಬೇರೆ ಒಂದು ಉದಾಹರಣೆ ನೀನು ಹೇಳ್ಬೇಕಂತೆ ನನ್ನ ಹತ್ರ, ಹೇಳಂತೆ.
ಏ ಅಷ್ಟೇ, ಎಷ್ಟು ಸುಲಭ ಅಪ್ಪ. ಇಲ್ಲಿಂದ ಡೆಲ್ಲಿಗೆ ಹೋಗ್ಲಿಕ್ಕೆ ಒಂದು ಕಾರಿಗೆ ಮೂರು ದಿನ ಬೇಕು, ಅದೇ ಮೂರು ಕಾರಿಗೆ ಒಂದೇ ದಿನ ಸಾಕು.
ಹಾ, ಸರಿ ಉತ್ತರ ಅಂತ ಕಾಣ್ತದೆ.